ಬೇಕರಿ ಅಂಗಡಿ, ಕಾಂಡಿಮೆಂಟ್ಸ್ ಹಾಗೂ ದಿನಸಿ ಅಂಗಡಿಗಳಿಗೆ ಈಗ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಐವತ್ತು ಲಕ್ಷ, ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ ಹೀಗೆ ಆ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ಹೇಳಿ ಈಗ ನೋಟಿಸ್ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಅಂಗಡಿ ಮಾಲೀಕರು ಈಗ ರೊಚ್ಚಿಗೆದ್ದಿರುವಂತದ್ದು. ಅಂದ್ರೆ ಆ ಇದೇ ತಿಂಗಳ ಇಪ್ಪತ್ತೈದರಂದು ಆ ಬಂದ್ ಮಾಡಿ ಅಂಗಡಿಗಳನ್ನ ಬಂದ್ ಮಾಡಿ ಸರ್ಕಾರದ ವಿರುದ್ಧ ಸಮರವನ್ನ ಸಾರ್ಲಿಕ್ಕೆ ಈಗ ಮುಂದಾಗಿರುವಂತದ್ದು. ಸದ್ಯ ನಾನೀಗ ಈ ಒಂದು ದಿನಸಿ ಅಂಗಡಿಲಿದ್ದೀನಿ, ಏನ್ ಹೇಳ್ತಾರೆ ಕೇಳೋಣ. ನೋಟಿಸ್ ಬಂದಿದ್ಯಾ ಅವರಿಗೆ? ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಏನ್ ಹೇಳ್ತಾರೆ ಅನ್ನುವಂಥದ್ದು. ಸರ್, ಏನ್ ಹೇಳ್ತೀರಾ? ಈಗಾಗಲೇ ಬಹುತೇಕ ಅಂಗಡಿ ಮುಂಗಟ್ಟುಗಳಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ನೋಟಿಸ್ ಕೊಟ್ಟಿರುವಂತದ್ದು. ಎಷ್ಟು? ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ, ನಲವತ್ತು ಲಕ್ಷ ಹಣವನ್ನ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿ ಏನ್ ಹೇಳ್ತೀರಾ ನೀವು ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ ಏನು ಹೇಳ್ತಾರೆ ಸರ್, ಈಗ ಆಲ್ರೆಡಿ ಎಲ್ಲ ಜನ ಈ ಥರ ಒಂದು ಸಂದೇಶ ಕೊಟ್ಟಾಗ ಅವರು ಉದಾಹರಣೆಗೆ ಈಗ ಎಲ್ಲರೂ ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಅಂತಾರಲ್ಲ, ಆಟೋಮೆಟಿಕ್ಕಾಗಿ ಹಾರ್ಟ್ ಅಟ್ಯಾಕ್ ಅನ್ನೋದು ಒಂದು ಕರ್ನಾಟಕದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಯಾಕೆ ಯಾವ ರೀತಿ ಅಂದರೆ ದಿನಸಿ ಅಂಗಡಿಯವರಲ್ಲಿ ಮತ್ತು ಕಾಂಡಿಮೆಂಟ್ಸರಾಗಲಿ ಯಾರೇ ಒಂದು ವೈಯಕ್ತಿಕ ತರಕಾರಿ ಮಾಡುವಂಥ ಒಂದು ಬಡಪಾಯಿ ಜನ ಜೀವನ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಕರ್ನಾಟಕದಲ್ಲಿ. ಅದು ಕರ್ನಾಟಕ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ಇಡೀ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಈ ಈ ಥರ ಈ ಥರ ಟ್ಯಾಕ್ಸು ಟ್ಯಾಕ್ಸ್ ಅಂತೇಳಿ ಜನಗಳಿಗೆ ಒಂದು ಉಮ್ಮಿಸ್ತಾರೆ. ಉಮ್ಮಿಸಿ ಅವರು ಬೇಜಾರಾಗಿ ಪೇ ಟಿ ಎಮ್ ಪೇ ಏನು ಯು ಪಿ ಐ ಏನಿದೆಯೋ ಅದು ಟೋಟಲಿ ಗೂಗಲ್ ಪೇ ಎಲ್ಲ ಸ್ಟಾಪ್ ಮಾಡಿಬಿಟ್ರೆ ಯಾವ ಟೆನ್ಷನ್ ಇಲ್ಲ. ಎಲ್ಲರೂ ಐವತ್ತು ವರ್ಷ ಅರವತ್ತು ವರ್ಷದಿಂದ ವ್ಯಾಪಾರ ಮಾಡ್ಕೊಂಡು ಬಂದಿಲ್ವಾ? ಈ ಥರ ಟೆನ್ಷನ್ ಯಾರಿಗೆ ಬಂದಿತ್ತು? ಯಾವ ಸರ್ಕಾರನೂ ಕೊಟ್ಟಿರಲಿಲ್ಲ. ಈ ಸರ್ಕಾರ ಈ ಥರ ಮಾಡಬೇಕಾದ್ರೆ ಜನಗಳಿಗೆ ಒಂಥರ ಸರ್ಕಾರದ ಮೇಲೆ ಒಂದು ಕೆಟ್ಟ ಅಭಿಪ್ರಾಯ ಬರುತ್ತೆ. ಸರ್ಕಾರದ ನಡೆಸುವಂಥ ಅಧಿಕಾರಿಗಳು ಯಾರು ಇರ್ತಾರೋ ಅವ್ರ ಮೇಲೆ ಅಭಿ ಕೆಟ್ಟ ಅಭಿಪ್ರಾಯ ಬರುತ್ತೆ. ಅವ್ರಿಗೊಂದು ಬೇ ಬೇಜಾರಿಂದ ಬಾಯಿ ಬಂದಂಗೆ ಮಾತಾಡ್ತಾರೆ. ಅದು ಕೇಳುವಂಥ ಸಹನೆ ಯಾರಿಗೂ ಇರಲ್ಲ. ಈ ಥರ ಮಾಡ್ತಾ ಇದ್ದಾಗ ಅವಾಗ ಅವನು ಕಳ್ಳ ಆಗ್ಬೋದು, ದರೋಡೆ ಆಗ್ಬೋದು, ಲೂಟಿಗಾರ ಆಗ್ಬೋದು, ಕೊಲೆಗಾರ ಆಗ್ಬೋದು. ಯಾರು ಏನು ಮಾಡಲಿಕ್ಕೂ ದುಡ್ಡಿಂದ ಬೇಕಾದ್ರೆ, ಯಾಕಂದರೆ ಅವನು ಮಾಡೋಕ್ಕೆ ಕಷ್ಟ ಅವನಿಗೆ ಗೊತ್ತಾಗುತ್ತೆ ಹೊರತು ಬೇರೆಯವ್ರಿಗೆ ಗೊತ್ತಾಗಲ್ಲ. ನಾಳೆ ದಿನ ಅಕಸ್ಮಾತ್ ಅದು ಮಕ್ ಅದು ಮಕ್ಕಳ ಮೇಲೆ ಬರಬಾರ್ದು, ನಿಮ್ಮ ತಂದೆ ಇಷ್ಟು ನಿಲ್ಸೋಗಿದ್ರು, ನಿಮ್ಮ ಅಪ್ಪ ಇಷ್ಟು ನಿಲ್ಸೋಗಿದ್ರು ಅಂತೇಳಿ. ಈ ಸರ್ಕಾರದಿಂದ ಇದು ಎಚ್ಚೆತ್ಕೊಂಡು ದಯವಿಟ್ಟು ಈ ತೊಂದರೆ ಏನಿದೆ ಅಂದರೆ ಎಲ್ಲರಿಗೂ ಬಗೆಹರಿಸ್ಕೊಟ್ರೆ ಅವ್ರ ಮುಂದಿನ ಜೀವನದಲ್ಲಿ ಬದುಕೋದಕ್ಕೆ ಸಾರ್ಥಕ ಆಗುತ್ತೆ, ಒಳ್ಳೆಯವರಾಗಲಿಕ್ಕೆ ಒಂದು ಮಾನ್ಯತೆ ಬರುತ್ತೆ. ಸರ್ಕಾರ ಏನು ನಿಧಿ ಮಾಡುತ್ತೋ ಆ ಟ್ಯಾಕ್ಸ್ ಕಟ್ಟಲಿಕ್ಕೆ ರೆಡಿ ಇರ್ತಾರೆ. ಏಕಾಏಕಿ ನಾಲ್ಕು ವರ್ಷದ್ದು, ಐದು ವರ್ಷದ್ದು ಎಪ್ಪತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ, ಮೂರು ಲಕ್ಷ, ಹತ್ತು ಲಕ್ಷ ಅಂದ್ರೆ ಅವ್ನು ಮಾಡ್ಕೊಂಡು ವ್ಯಾಪಾರವನ್ನು ಹದಿನೈದು ಸಾವಿರ, ಹತ್ತು ಸಾವಿರ ವ್ಯಾಪಾರ ಮಾಡ್ತಾ ಇರ್ತಾನೆ. ಒಂದು ಗಾರೆ ಕೆಲಸ ಮಾಡೋನು ಸಾವಿರ ಇನ್ನೂರು, ಸಾವಿರ ಐನೂರು ಕೇಳ್ತಾನೆ. ದಿನಸಿ ಅಂಗಡಿ ಮಾಡೋ ಐನೂರು ರೂಪಾಯಿ ದುಡಿಬೇಕಾದ್ರೆ ಕಷ್ಟ ಇದೆ. ಒಂದು ಸಿಗರೇಟ್ ಮಾಡಿದ್ರೆ ಹತ್ತು ಪೈಸಾ, ಹದಿನೈದು ಪೈಸಾ, ಅದು ಹನಿ ಹನಿ ಕುಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ಆ ಥರ ಅವ್ನ ಜೀವನ ಬಗೆಹರಿಸ್ತಾ ಇರ್ತಾನೆ. ಆ ಬಗೆಹರಿಸೋ ಜೀವನದಲ್ಲಿ ಎಪ್ಪತ್ತು ಲಕ್ಷ ಕಟ್ಟು, ಅರವತ್ತು ಲಕ್ಷ ಕಟ್ಟು, ಒಂದು ಕೋಟಿ ಕಟ್ಟು ಅಂದರೆ ಆಟ ಆಡೋಕ್ಕಾಗೋದು ಇನ್ನೇನು ಬರುತ್ತೆ ಅವನಿಗೆ?
ಅಲ್ಲ, ನಿಜವಾಗಿ ಏನು ದಿನಸಿ ಅಂಗಡಿ ಅಥವಾ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ನಿಜವಾಗಿ ಅಷ್ಟು ಆದಾಯ ಬರುತ್ತಾ?
ಜುಗುಪ್ಸೆ ಬರುತ್ತೆ.
ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಕೋಟಿಗಟ್ಟಲೆ ಆದಾಯಗಳು ಗಳಿಸಬಹುದಾ ಅಥವಾ ಏನ್ ಹೇಳ್ತೀರಾ ನೀವು ಅಂತ?
ಅಲ್ಲ ಸರ್, ಅದನ್ನ ಪ್ರಾಕ್ಟಿಕಲ್ ಮಾಡಿದವ್ರಿಗೆ ಗೊತ್ತಾಗುತ್ತೆ. ಕೇಳೋರ್ಗೆ ಈಸಿ, ಇಷ್ಟು ಕಟ್ತಾರೆ ಅಂತ ಪ್ರಾಕ್ಟಿಕಲ್ ಮಾಡ್ದವ್ನು ಗೊತ್ತಾಗುತ್ತೆ ಏನು ಕಷ್ಟ ಇದೆ. ದಿನ ಬೆಳಗ್ಗೆ ಎದ್ದೆ ಅವನು ಯಾವ ಕೆಲಸ ಇರಲಿ, ಜ್ವರ ಇರಲಿ, ನೆಗಡಿ ಇರಲಿ, ತಲೆನೋವು ಇರಲಿ, ಊರಿಂದ ಬಂದಿರಲಿ, ಯಾರೋ ತೀರ್ಕೊಂಡಿರಲಿ, ಒಂದು ಅಂಗಡಿ ತೆಗೆದಿರ್ತಾನೆ, ವ್ಯಾಪಾರ ಮಾಡಿರ್ತಾನೆ. ಯಾಕಂತ ಅವನು ಬಾಡಿಗೆ ಕಟ್ಟಬೇಕು, ಮನೆ ಮಕ್ಳಿಗೆ ಫೀಸ್ ಕಟ್ಟಬೇಕು, ಆ ಅಂಗಡಿ ಬಾಡಿಗೆ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು. ಬೆಳಗ್ಗೆ ಎದ್ದು ಹಾಲಿಲ್ಲ, ಮೊಸರಿಲ್ಲ, ಆ ಊಟಕ್ಕೆ ಅಕ್ಕಿ ಇಲ್ಲ, ರೇಷನ್ ಇಲ್ಲ, ಜ್ವರ ಬಂತು, ನೆಗಡಿ ಬಂತು, ಮಕ್ಕಳಿಗೆ ಕಾ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಎಷ್ಟು ವೆಚ್ಚ ಇರುತ್ತೆ. ಈ ವೆಚ್ಚ ಯಾರ ಹತ್ರನೂ ಲೋನ್ ಹಾಕ ತೊಳಕಾಗತ್ತ ಅವನು? ಆ ಟೈಮಲ್ಲಿ ಯಾರೋ ಸ್ನೇಹಿತರ ಇಸ್ಕೊಂಬರ್ಬೇಕು, ಮಾಡಬೇಕು, ಇಷ್ಟೆಲ್ಲ ಕಷ್ಟ ಇದೆ.
ಓಕೆ, ಈಗ ನೋಟಿಸ್ ಕೊಟ್ಟಿರುವಂತಹ ಅಧಿಕಾರಿಗಳು ಈಗ ಹಿಂಪಡೆಯುವಂತದ್ದು ಅಂದ್ರೆ ತರಕಾರಿ ಅಂಗಡಿಯವರಿಗೆ ಬೇಡ ಅಂದ್ರೆ ಅವರಿಗೆ ನೋಟಿಸ್ ಕೊಟ್ಟಿರುವಂತದ್ದು, ಅವರು ಕಟ್ಟೋದ್ ಬೇಡ ಕಮರ್ಷಿಯಲ್ ಟ್ಯಾಕ್ಸ್, ಹಾಲ್ನವರು ಅಂಗಡಿಯವರು ಕಟ್ಟೋದ್ ಬೇಡ ಅಂತ ಹೇಳಿ ಈಗ ರಿಟರ್ನ್ ಹೊಡಿತಾ ಇದ್ದಾರೆ, ಯೂ ಟರ್ನ್ ಹೊಡಿತಾ ಇದ್ದಾರೆ ಅಧಿಕಾರಿಗಳು. ಏನ್ ಹೇಳ್ತೀರಾ?
ಕಟ್ಟೋದು ಬೇಡ ಅಂತೇಳಿ ಅವರು ಮುಖ್ಯ. ಅದ್ರ ಬಂದು ಎಲ್ಲರಿಗೂ ಅನೌನ್ಸ್ ಮಾಡಿ, ಟಿ ವಿಲಿ ಅನೌನ್ಸ್ ಮಾಡಿ, ಪಬ್ಲಿಕ್ ಮುಖಾಂತರ ಸರ್ಕಾರದ ಏನು ಕಾನೂನು ಇದೆಯೋ ಅನೌನ್ಸ್ ಮಾಡಲಿ, ಕಟ್ಟೋದು ಬೇಡ ಅಂತೇಳಿ. ಅವಾಗ ಮುಕ್ತಿ ಆಗ್ತಾರೆ, ಜನಗಳಿಗೂ ಒಂದು ನೆಮ್ಮದಿ ಇರುತ್ತೆ, ಸ್ವರ್ಗದಲ್ಲಿ ಊಟ ಮಾಡ್ತಾರೆ, ಅವ್ರು ನೆನ್ಸ್ಕೊಂಡು ಒಳ್ಳೆಯ ಒಂದು ಗೌರವ ಸಿಗುತ್ತೆ. ನೆಮ್ಮದಿಯಲ್ಲಿ ಯಾರು ಇರ್ತಾನೋ ಅವನಿಗೆ ಜೀವನದಲ್ಲಿ ಆಯಸ್ಸು ಜಾಸ್ತಿ ಇರುತ್ತೆ. ಈಗ ಹೇಳಿದ್ರಲ್ಲ ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ, ಅವನಿಗೆ ಹಾಲ್ಟ್ ಆಗೋದು ಬೇಗ ಇಲ್ಲ. ಹಾಲ್ಟ್ ಹಾಲ್ಟ್ ಹಾಕಲ್ಲ, ಹಾಲ್ಟ್ ಎಲ್ಲ ತಿರುಗಿಸು, ಅಲ್ಲೇ ಚಕ್ಕರ್ ಬಂದು ಬಿದ್ದೋಗ್ತಾನೆ ಕೆಳಗಡೆಗೆ.
ಏನನ್ಸ್ತು ನಿಮಗೆ ಕೇಳಿ ಸಡನ್ ಆಗಿ ಈ ರೀತಿಯಾಗಿ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಕಟ್ಟಬೇಕು ನೋಟಿಸ್ ಬಂದಿರೋರ ಒಂದಷ್ಟು ಆಕ್ರೋಶ, ಏನ್ ಅನಿಸ್ತು ನಿಮಗೆ ಸಡನ್ ಆಗಿ ಈ ಅಧಿಕಾರಿಗಳು ಈ ರೀತಿ ಮಾಡಿರುವಂತ ಕೆಲಸಕ್ಕೆ?
ಹಾಗಿದ್ರೆ ಒಮ್ಮೆ ಕೋಪ ಆವೇಶ, ಕೋಪ ಆವೇಶ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅದು ಕಂಡಿಡಿದವ್ರು ಯಾರೂ ಇಲ್ಲ. ಅವ್ನು ಸತ್ ಏನೋ ಮುಂದೆ ಆದ್ಮೇಲೆ ಓ ಹಿಂಗಾಯ್ತಾ ಅವನಿಗೆ, ಹಿಂಗಾಯ್ತಾ ಅಂತ ಒಂದು ಒಂದು ಜನಗಳು ಅಭಿಪ್ರಾಯ ಪಡ್ತಾರೆ. ಓ ಈ ಮುಖಾಂತರ ಆಯ್ತಾ, ಈ ನ್ಯೂಸ್ ಕೇಳಿ ಈ ಥರ ಆಯ್ತಾ, ಇವನಿಗೆ ಈ ಥರ ಶಾಕ್ ಕೇಳಿ ಈ ಥರ ಆಯ್ತಾ ಅನ್ನೋದು ಅವನಿಗೆ ಮನೋರೋಗ ಜಾಸ್ತಿ ಆಗುತ್ತೆ. ಆ ಮನೋರೋಗಕ್ಕೆ ಮದ್ದಿಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ಈ ಏನು ಸೂಚನೆ ಕೊಡ್ತಾರೋ ಆ ಸೂಚನೆಗೆ ಜನ ಒಂಥರ ಆಕ್ರೋಶ ಉಂಟಾಗುತ್ತೆ.
ಸರ್ಕಾರ ಈಗ ಏನೋ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್ ಕೊಟ್ಟಿದೆಯಲ್ಲ, ಅದನ್ನ ಮನ್ನಾ ಮಾಡ್ಲಿ ಅಂತ ಹೇಳಿ ಹೇಳ್ತಿದ್ದೀರಾ ಅಥವಾ ಕಡಿಮೆ ಮಾಡ್ಕೊಳ್ಬೇಕಾ? ಏನ್ ಹೇಳ್ತೀರಾ ಸರ್ಕಾರಕ್ಕೆ ನೀವು?
ಸರ್, ಅದು ಬಂದಿರೋರಿಗೆ ತಮ್ಮ ದಯವಿಟ್ಟು ಅವ್ರು ಈ ಥರ ಮನ್ನಾ ಮಾಡಿದ್ರೆ ಮುಂದೆ ಅಧಿಕಾರದಲ್ಲಿ ಏನು ಮಾಡಬೇಕೋ ಮಾಡಲಿ, ಅದನ್ನು ಯಾವ ರೀತಿ ಕಾನೂನು ತೋರಿಸ್ಬೇಕೋ ಒಂದು ಮಾಡಲಿ. ಬಟ್ ಆ ಥರ ಬಂದಿರೋರಿಗೆ ತುಂಬ ತೊಂದರೆ ಆಗುತ್ತೆ. ಅವ್ರ ಫ್ಯಾಮಿಲಿ ಬಗ್ಗೆ, ಅವ್ರ ಮಕ್ಳ ಬಗ್ಗೆ ಅವ್ರ ಚಿಂತೆ ಜಾಸ್ತಿ ಆಗ್ಬಿಡುತ್ತೆ. ಈ ವ್ಯಾಪಾರನೇ ಬೇಡಪ್ಪ, ನಾನು ಎಲ್ಲ ಕೂಲಿ ಮಾಡ್ಕೊಂಡು ತಿನ್ನೋಣ ಅನ್ಸ್ಬಿಡುತ್ತೆ. ಇದು ತಪ್ಪು, ಇದು ಮಾಡೋದು ಅವರಾಗ ಅವರು ಬೇರೆಯವರಿಗೆ ಒಂದು ದಾರಿ ಹುಡ್ಕೊಟ್ಟಂಗೆ ಆಗುತ್ತೆ. ವ್ಯಾಪಾರ ಇಲ್ಲದೆ ವ್ಯಾಪಾರ ಎಲ್ಲ ಮಾಡೋಕ್ಕಾಗಲ್ಲ. ವ್ಯಾಪಾರ ವ್ಯಾಪಾರ ಮಾಡಲೇಬೇಕು ಅವನು. ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗ್ಬೇಕು, ಹಾಲು ವ್ಯಾಪಾರ ಮಾಡೋ ಹಾಲು ವ್ಯಾಪಾರ ಮಾಡ್ಬೇಕು, ತರಕಾರಿ ತರಕಾರಿ ಮಾಡಬೇಕು. ಐದು ಬೆಳ್ಳು ಹೆಂಗಿರುತ್ತೋ ಮನುಷ್ಯನಿಗೆ ಆ ಥರ ಜೀವನದಲ್ಲಿ ಜನಗಳು ಆ ಥರನೇ ಇರಬೇಕು. ಒಬ್ಬನೇ ನಿಂತ್ಕೊಳ್ಳೋಕ್ಕಾಗಲ್ಲ. ಸರ್ಕಾರ ಹೇಳಿದ ತಕ್ಷಣ ಎಲ್ಲರೂ ಮನ್ನಾ ಮಾಡಿ ಅಂತ ಹೇಳಲ್ಲ, ಮನ್ನಾ ಮಾಡಲೇಬೇಕು. ಯಾಕಂದರೆ ಈ ಇದಕ್ಕೆ ತೊಂದರೆಗೆ ಎಲ್ಲ ತೊಂದರೆ ಆಗಿರುತ್ತೆ. ಈ ತೊಂದರೆಗೆ ಎಲ್ಲ ತೊಂದರೆ ಅನುಭವಿಸ್ತಾ ಇರ್ತಾರೆ. ಈ ಸ್ಟ್ರೈಕು ಬಂದು ಇದೆಲ್ಲ ತುಂಬ ಪ್ರಾಮಾಣಿಕತೆಯಾಗಿ ತೊಂದರೆ ಆಗ್ತಾ ಇರುತ್ತೆ. ಇದನ್ನು ಕರ್ನಾಟಕದಲ್ಲಿ ಮಾತ್ರ ಈ ಥರ ಆಗ್ತಾ ಇರೋದು. ದಯವಿಟ್ಟು ಕರ್ನಾಟಕದಲ್ಲಿ ಯಾವುದೇ ಸರ್ಕಾರದಲ್ಲಿ ಯಾರೇ ಮುಖ್ಯಮಂತ್ರಿಗಳಿರಲಿ ಇದನ್ನು ಸ್ಪಂದನೆ ಮಾಡಿ ತಿಳಿಸಿ ತಿಳುವಳಿಕೆ ತಗೊಂಡು ಇದನ್ನು ಮನ್ನಾ ಮಾಡೋದು ತುಂಬ ಉತ್ತಮ ಸರ್ ಜನಗಳಿಗೆ.
ಎಸ್, ಇದಿಷ್ಟು ದಿನಸಿ ಅಂಗಡಿಯ ಮಾಲೀಕರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
bengaluru ಇನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.